ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ದೆಹಲಿಯಲ್ಲಿ ಐವತ್ತೆರಡು ಪಾಯಿಂಟ್ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ನಷ್ಟು ತಾಪಮಾನ ದಾಖಲಾಗಿದೆ. ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ ಜನ, ಹೇಳೋದೇ ಬೇಕಾಗಿಲ್ಲ. ಮೂವತ್ತಾರರಿಂದ ಮೂವತ್ತೆಂಟಾದ್ರೇ ಒದ್ದಾಟ ಶುರುವಾಗ್ಬಿಡುತ್ತೆ. ನಲವತ್ತಾದರೆ ನಾನು ಬೆಂಗಳೂರನ್ನ ಗುರಿ ಇಟ್ಕೊಂಡು ಮಾತನಾಡ್ತಾ ಇದ್ದೀನಿ, ಇಲ್ಲಿನ ಸ್ಥಿತಿ ಹೇಳ್ತಾ ಇದ್ದೀನಿ. ಬೆಂಗಳೂರನ್ನು ಎ ಸಿ ಸಿಟಿ ಅಂತ ಕೂಡ ಕರೀತಾರೆ, ಇರಲಿ. ಅದರಲ್ಲಿ ಐವತ್ತೆರಡು ಪಾಯಿಂಟ್ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗ್ಬಿಟ್ರೆ ಗತಿ ಏನು ಅಂತ. ದೆಹಲಿಯ ಮುಂಗೇಶ್ಪುರದಲ್ಲಿ ಐವತ್ತೆರಡು ಪಾಯಿಂಟ್ ಒಂಬತ್ತು ಡಿಗ್ರಿ ಬಿಸಿಲಿನ ತಾಪಮಾನ ದಾಖಲಾಗಿದೆ. ಬಿಸಿ ಗಾಳಿಗೆ ರಾಜಸ್ಥಾನದ ಕಡೆಯಿಂದ ಕೂಡ ಬಿಸಿ ಗಾಳಿ ಬರುತ್ತಲ್ಲ, ಆ ಬಾರ್ಡ್ರಿಗೆ ಎಲ್ರಿಗೂ ಜೋರ ತಟ್ಟುತ್ತದು. ಹಾಗಾಗಿ ಅಲ್ಲೂ ಕೂಡ ಒದ್ದಾಟ ಶುರುವಾಗ್ಬಿಟ್ಟಿದೆ. ಕಳೆದ ವರ್ಷ ದೆಹಲಿಯಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಡಿಗ್ರಿ ಉಷ್ಣಾಂಶ ದಾಖಲಾಗಿತ್ತು. ಈ ವರ್ಷ ಇದೇ ಕೇಂದ್ರದಲ್ಲಿ ಐವತ್ತೆರಡು ಪಾಯಿಂಟ್ ಒಂಬತ್ತು ಡಿಗ್ರಿ ತಾಪಮಾನ ದಾಖಲಾಗಿದೆ. ಬಿಸಿಲಿನ ತಾಪದ ಜೊತೆಗೆ ರಾಜಸ್ಥಾನದಿಂದ ಬೀಸ್ತಾ ಇರ್ತಕ್ಕಂಥ ಬಿಸಿ ಗಾಳಿ ಅಬ್ಬರ ಕೂಡ ಜೋರಾಗಿದೆ. ಹಾಗಾಗಿ ದೆಹಲಿಯಲ್ಲಿ ವಿದ್ಯುತ್ ಬೇಡಿಕೆ ಜಾಸ್ತಿ ಆಯಿತು. ಯಮುನಾ ನದಿಯಲ್ಲಿಯೂ ಕೂಡ ನೀರಿಲ್ಲದೆ ದೆಹಲಿಯಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ದೆಹಲಿಯ ಹಲವು ಭಾಗದಲ್ಲಿ ಸಾಕಷ್ಟು ತೀವ್ರ ತಾಪಮಾನ ದಾಖಲಾಗುತ್ತೆ. ಇದರಿಂದ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಅನೇಕ ಕಡೆ ತಲೆ ಸುತ್ತು ಬಿದ್ದಿದ್ದಾರೆ. ಅನೇಕ ಪಕ್ಷಿಗಳು ಸತ್ತು ಹೋಗಿದೆ. ಗರಿಷ್ಠ ತಾಪಮಾನಕ್ಕೆ ದೆಹಲಿಯಲ್ಲಿ ಬಿಹಾರ ಮೂಲದ ವ್ಯಕ್ತಿಯೊಬ್ಬರು ಸತ್ತೇ ಹೋಗಿದ್ದಾರೆ. ಹಲವು ಕಡೆಯಲ್ಲಿ ವಿದ್ಯಾರ್ಥಿಗಳು ಅಸ್ವಸ್ಥರಾದರು. ಸೊ ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಎಲ್ಲರ ಮುಂದೆ ಇರೋ ಆಯ್ಕೆ ಇಷ್ಟೇ. ಎಷ್ಟರ ಮಟ್ಟಿಗೆ ನಾವು ಕಾಡನ್ನು ಉಳಿಸ್ಕೊಳ್ತೀವೋ, ಅರಣ್ಯವನ್ನು ಉಳಿಸ್ತೀವೋ, ಗಿಡಗಳು ನೆಡ್ತೀವೋ, ಇವತ್ತಿಂದ ಮನಸ್ಸು ಮಾಡಿಕೊಂಡ್ರು ಕೂಡ ನಮ್ಮ ನಮ್ಮ ಶಕ್ತಿಯಾನುಸಾರ ಒಬ್ಬೊಬ್ಬರು ಹತ್ತು ಗಿಡ ಹದಿನೈದು ಗಿಡ ನೆಟ್ಕೊಂಡು ಬಂದರೂ ಕೂಡ ಮುಂದಿನ ಪೀಳಿಗೆಗೆ ನಾವು ಈ ಒಂದು ಭೂಮಿಯನ್ನು, ಭೂಲೋಕವನ್ನು ಚೆನ್ನಾಗಿಡಬಹುದೇನೋ ಅಂತ. ಇಲ್ಲದೇ ಇದ್ದರೆ ಇದು ಐವತ್ತೆರಡರದ್ದು ಐವತ್ತೈದಾದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅರವತ್ತಾದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಸ್ಥಿತಿ ಏನು ಅಂಥೇಳಿ. ಹಾಗಾಗಿ ಅನೇಕರು ಪ್ರಜ್ಞೆ ತಪ್ಪಿ ಬೀಳ್ತಾ ಇದ್ದಾರೆ. ಇನ್ನು ಪ್ರಾಣಿ ಪಕ್ಷಿಗಳಿಗೆ ಫಸ್ಟ್ ಆಫ್ ಆಲ್ ನೀರಿರಲ್ಲ, ತಾಪಮಾನ ಸಹಿಸ್ಕೊಳ್ಳೋಕ್ಕಾಗಲ್ಲ. ಮನುಷ್ಯನಿಗೆ ನೀರಿಲ್ಲ ಅಂದರೆ ಕೊಂಡ್ಕೊಂಡು ಕುಡಿತಾನೆ, ಪ್ರಾಣಿ ಪಕ್ಷಿಗಳೇನು ಮಾಡಬೇಕು? ಮಳೆ ಮೊದಲೇ ಮಳೆ ಇರಲ್ಲ, ನೀರು ಸಂಗ್ರಹ ಇರಲ್ಲ, ನದಿಗಳು ಬತ್ತು ಹೋಗಿರ್ತವೆ, ಯಾರು ನೀರಿಡ್ತಾರೆ ಪ್ರಾಣಿ ಪಕ್ಷಿಗಳಿಗೆ? ಅವು ಸತ್ತು ಹೋಗ್ತಾ ಇವೆ.
पानी की सप्लाई के लिए यमुना नदी पर डिपेंडेंट है। यमुना नदी में दिल्ली में वो पानी आता है जो हरियाणा से छोड़ा जाता है। आज हम वजीराबाद पॉन्ड पर हैं। यहाँ पर छह सौ चौहत्तर फीट पर पानी का लेवल होना चाहिए। आप यहाँ पे देख भी सकते हैं, बगल में एक वाटर मीटर भी है जो आपको दिखाएगा कि अभी पानी का स्तर उससे साढ़े तीन फुट से ज्यादा कमी पर है। आज के दिन पे तीन सौ सत्तर पॉइंट तीन पर फीट पर यहाँ पर यमुना का वाटर लेवल है। आज के ही दिन पिछले साल तीन सौ चौहत्तर पॉइंट पाँच फीट पर पानी था। अब क्या होता है कि जो यमुना का पानी आता है।